ಆಹಾ, ಈ ರೂಮ್ ಅಂತನೂ ತುಂಬಾ ಚೆನ್ನಾಗೈತಲ್ವೇನೆ ಲಸ್ಮಕ್ಕ? ಹಾ, ಎಷ್ಟ್ ಚೆನ್ನಾಗೈತ್ ನೋಡು. ಹ್ಞೂ ಕಣಮ್ಮ, ದುಡ್ಡು ಚೆನ್ನಾಗಿಲ್ವೇ ನಮ್ಮ ದುಡ್ಡು? ಹಾ, ಎಷ್ಟ್ ಕೊಟ್ರೆ ಲಸ್ಮಕ್ಕ ಇದಕ್ಕೆ ರೂಮ್ ತಮಕ್ಕೆ? ಒಂದ್ ಸಾವಿರ ತಾಂಡವ್ರೆ, ಆರ್ನೂರು ರೂಪಾಯಿ ಇಕ್ಕೊಂತಾರೆ, ಬೆಳಗ್ಗೆ ಹೋಗ್ಬೇಕಾರೆ ನಾನ್ನೂರು ರೂಪಾಯಿ ವಾಪಸ್ ಕೊಡ್ತಾರಂತೆ. ಹಾ ಹೌದೇನೆ ಲಸ್ಮಕ್ಕ, ಬರೀ ಒಂದ್ ಸಾವಿರನಾ? ನಾನೆಲ್ಲ ಇದು ಒಂದ್ ಮೂರ್ ನಾಲ್ಕು ಸಾವಿರ ಇರ್ಬೇಕೇನೋ, ಇಟ್ ದೊಡ್ಡದು ಯಾಕೆ ಬೇಕಾಗಿತ್ತು? ಎಲ್ಲ ನಾನು ಅಲ್ಲೆಲ್ಲ ನಾ ಬಸ್ ಸ್ಟ್ಯಾಂಡಿನ ತಗೋ, ಎಲ್ಲ ನಮ್ಮ ಮನೆಗೆ ಬೋದಾಗಿತ್ತು ಅಂತ ನಾನು ತಿಳ್ಕೊಂಡಿದ್ದೆ. ಏ ಸುಮ್ನಿರ್ ಗುಂಡಕಯ್ಯ, ಬಸ್ ಸ್ಟ್ಯಾಂಡಿನ ತಗ ಮನಿಕೆ ಮಕ್ಕಾಗುತ್ತೆ, ನಿದ್ದೆ ಆಗುತ್ತೆ ಅಲ್ಲಿ. ಹಾ, ಮೊದ್ಲೇ ಅಲ್ಲಿ ಇಲ್ಲಿ ಸುತ್ತಾಡಿ ನಮ್ಗೆ ಸಾಕಾಗೈತಿ. ಹಾ, ಅದಕ್ಕೆ ಮತ್ತೀಗ ರೂಮ್ ತಕೊಂಡ್ರೆ ಎಲ್ಲಾರು ರೆಸ್ಟ್ ತಗೋಬಹುದು ಅಂತ ನಾ ತಾಂಡಿದ್ದು. ಏನ್ ಜಾಸ್ತಿ ಏನು ಆಗಲ್ಲ, ಎಲ್ಲಾರ್ದು ನೂರ್ ನೂರು ರೂಪಾಯಿ ಆಗುತ್ತೆ ಅಷ್ಟೇನೆ. ಹಾ, ಇವತ್ತು ಆರಾಮಾಗಿ ಮನಿಕೊಂಡು, ಹಾ ನಾಳೆ ಎದ್ದು ಅಲ್ಲಿ ಇಲ್ಲಿ ನೋಡ್ಕೊಂಡು ಹೋಗೋಣ ಊರಿಗೆ. ನನಗೆ ಸುಸ್ತಾಗೈತೆ ಕಣ್ತಾಯಿ, ಕುಕ್ಕಂತೀನಿ. ಕುಕ್ಕಾಡ್ರಿ ಹೊಸರುನು ಓಡಾಡಿ ಓಡಾಡಿ ಕಾಲೆಲ್ಲ ನೋಯ್ತವೆ. ಕುಕ್ಕಾಡ್ರಿ, ಯಾಕಂಗ್ ನಿಂತಿದ್ದೀರ? ಹಾ, ರೂಮ್ ತಕೊಂಡೈತೆ ದುಡ್ಡು ಕೊಟ್ಟು ಕುಕ್ಕಮ್ಮದ್ ಬಿಟ್ಟು ನಿನ್ ಕಡೆ ಮಾತಾಡ್ತೀರ. ಕುತ್ಕೊಳ್ಳಿ. ಅರೆ ತಿಂಗೆ ಅಜ್ಜಿ ಕೂತ್ಕೊಳ್ಳಿ ಕೆಳಗಡೆ. ಅಯ್ಯೋ, ನಾನು ಬಾತ್ರೂಮ್ಗೆ ಹೋಗಿ ಬರ್ಬೇಕು, ಇರಮ್ಮ. ಹಾ ಇಲ್ಲ ಸ್ಮಕ, ಜಲ್ದಿ ಹೋಗಿ ಬರಾಗು. ಹಾ, ನಿಂತ್ಕೊಂಡು ಏನ್ ನೋಡ್ತಾ ಇದ್ದಿ? ಎಲ್ಲಾರು ಹೋಗ್ತಾರ, ಆಮೇಲೆ ತಿರ್ಗಿ ಬಾಬಾಬ್ರೇನೆ. ನಿಮ್ಮಜ್ಜಿ ಯಾಕೆ ಹಿಂದೆ ಕೂತಿದೆ ಗೋಡೆ ಗೊರೆಕೊಂಡು? ಅದಕ್ಕೆ ಸೊಂಟ ನೋವು ಇರ್ಬೇಕೇನ, ಅದಕ್ಕೆ ಗೋಡೆ ಗೋಡೆ ಕುಂ ಕುಕ್ಕಣೈತಿ, ಕುಕ್ಕಂಬ್ಲಿ ಬಿಡು. ಹ್ಮ್, ಹತ್ರಕ್ ಬಂದೊಟ್ಟುನು ನಮ್ಗೆ ಡೇಂಜರ್, ಸುಮ್ಮನೆ ತಲೆ ತಿಂತಿತ್ತದು. ಅಯ್ಯಪ್ಪ, ನಿನ್ನೆ ಇವತ್ತು ಎಲ್ಲ ಓಡಾಡಿ ಓಡಾಡಿ ಸುಸ್ತಾತಮ್ಮ. ಹೆಂಗ್ ಅತ್ಲಾಗೆ ರೂಮ್ ತಣಿಕೆ ಒಳ್ಳೇದಾತು ಕಣಿ ಭಾಗ್ಯಮ್ಮ. ಹ್ಮ್, ಇಲ್ದಿದ್ರೆ ಏನೂ ಇಲ್ಲ, ಸುಸ್ತಾಗ್ಬಿಡೋದು. ಊರಿಗೆ ಹೋಗೋಟದಿಗೆ ಚೆನ್ನಾಗಿಲ್ದಂಗ ಆಗೋದು. ಹ್ಮ್, ಅದಕ್ಕೆ ಗುಂಡನ ಹಕ್ಕ ರೂಮ್ ತಗೊಳ್ಳೋಣ ಅಂತ ಹೇಳಿದ್ದು ನೋಡಿ. ಇವಾಗ ಹೆಂಗೋ ಇವತ್ತು ಹೆಂಗೋ ರಾತ್ರಿ ಎಲ್ಲನ ಆರಾಮಾಗಿ ಮಲ್ಕೊಂಡು ರೆಸ್ಟ್ ತಗೊಂಡು ನಾಳೆ ಬೆಳಗ್ಗೆ ನೋಡ್ಕೊಂಡು ಆಮೇಲೆ ಸಾಯಂಕಾಲ ಊರಿಗೆ ಹೋಗ್ಬಿಡ್ಬೋದು. ಹಾ, ಇಲ್ಲ ಅಂದ್ರೆ ಒಂದೇ ಸಮಕ್ಕೆ ನೋಡಕ್ಕೆ ಆಗಲ್ಲ. ಅದು ಅಲ್ಲದೆ ನಿಮ್ದು ಬೇರೆ ವಯಸ್ಸಿಗೆ ಆಗಿದೆಯಲ್ಲ, ಅದಕ್ಕೆ ಓಡಾಡ್ಲಿಕ್ಕೆ ಆಗಲ್ಲ ಒಂದೇ ಸಮಕ್ಕೆ. ಹ್ಞೂ ಕಣೆ ಬಾನು, ಹೆಂಗೋ ಅತ್ಲಾಗೆ ಊಟ ಗೀಟ ಎಲ್ಲ ತಿನ್ಕೊಂಡ್ ಬಂದಿದ್ವಿ, ನಿಮ್ದೇಗ್ ಮನಿಕೆಮ್ಮ ನಮ್ಮ ಇವತ್ತು ರಾತ್ರಿಗೆ. ಹಾ, ಬೆಳಗ್ಗೆ ಎದ್ದು ನಿಧಾನಕ್ಕೆ ಹಾ ಹೋಗೋಣ, ಊಟ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ನೋಡ್ಕೊಂಡು ಸಾಯಂಕಾಲ ಅಷ್ಟೊತ್ತಿಗೆ ಹೊರಟ್ ಬಿಡೋಣ. ಹಾ ಗುಂಡಮ್ಮ, ಗುಂಡಮ್ಮ, ನೀರ್ ಕಡಿಕ್ ಹೋಗ್ಬೇಕಣಿ, ಎಲ್ಲೇ ಹೋಗೋದು ಗೊತ್ತೇ ಇಲ್ವಲ್ಲೇ, ಇಲ್ಲಿ ಎಲ್ಲ ಇದಾವೆ ಎಂಬುದು. ಹಾ, ಎತ್ಲಾಗ ಹೋಗೋದು ಇಲ್ಲಿ? ನಿಮ್ಮಜ್ಜಿ ಬಾತ್ರೂಮ್ ಇದಾವೆ, ಹೋಗಿವಂತೆ ಇರು. ಲಸ್ಮಕ್ ಹೋಗ್ಯವಳೆ ಬತ್ತಾಳೆ, ಅವಳು ಬಂದ್ಮೇಲೆ ಹೋಗಿವಂತೆ. ಹಾ, ಇಲ್ಲಿ ನೀರ್ ಕಡಿಕ್ ಹೋಗಕ್ಕೆ ಜಾಗ ಇಲ್ವೇ? ಅಯ್ಯೋ ಐತೆ, ಲಸ್ಮಕ್ಕ ಹೋಗ್ಯಾಳೆ, ಬರತಕ ಇರು ಒಂದ್ ಸ್ವಲ್ಪ ಹೊತ್ತು ತಡ್ಕೊಂಡು. ಹಾ, ಹೋಗಿವಂತೆ. ಓ, ಎಲ್ಲೈತೆ ಅಂತ ನಿನಗೂ ಗೊತ್ತಿಲ್ವಾ? ಲಸ್ಮಕ್ಕ ಎಲ್ಲೋದ್ಲು? ಲಸ್ಮಕ್ಕ ಅವಳಿಗಾದ್ರೆ ಚೆನ್ನಾಗಿ ಗೊತ್ತಿರುತ್ತೆ ಇಂಥದೆಲ್ಲನ. ಹಾ, ಎಲ್ ಬಂದವಳು ಲಸ್ಮಕ್ಕ? ಕರಿಯೇ ಜಲ್ದು. ಏ ಬಾನು, ಕುಕ್ಕಣಿದೆಯಲ್ಲ, ಕರಿ ಲಸ್ಮಕ್ಕ ಎಲ್ಗೋಗ್ಯವಳೆ? ಅಯ್ಯ ಕಿವ್ಗೆ ಅಜ್ಜಿ ಬಾತ್ರೂಮ್ಗೆ ಹೋಗಿದ್ದಾರೆ ಅಂತ ಹೇಳೋದು ಕೇಳಿಸ್ತಾ ಇಲ್ವಾ? ಹಾ, ನಮ್ದು ಏನು ಸುಮ್ನೆ ಕೂತ್ಕೊಂಡೆ ಇನ್ನೇನು ಡ್ಯಾನ್ಸ್ಗೆ ಮಾಡ್ಬೇಕಾ? ಹಾ, ಲಕ್ಷ್ಮೀ ಅಕ್ಕ ಹೊರಗಡೆ ಬರೋವರೆಗೂ ಒಂದ್ ಸ್ವಲ್ಪ ಹೊತ್ತು ಕಾಯಿ, ಹೋಗಿವಂತೆ. ಏ ಲಸ್ಮಕ್ಕ, ಎಲ್ಲಿ ಹಾಳಾಗೋದೆ ನೀನು? ಬಾರಿ ಇಲ್ಲಿ ಜಲ್ದು, ನನ್ಗೆ ಅರ್ಜೆಂಟ್ ಆಗೈತಿ, ಬಾತ್ರೂಮ್ಗೆ ಹೋಗ್ಬೇಕು, ಬಾರಿ.
ಇದ್ಯಾರಪ್ಪ ಹಿಂಗ್ ಕೂಗ್ತಾ ಇದಾರೆ? ಕಿವಿಡಜ್ಜಿನೇ ಇರ್ಬೇಕು. ಅಯ್ಯೋ ಅಲ್ಲ, ಬಾತ್ರೂಮ್ಗೆ ಹೋಗಿ ಬರೋವರ್ಗುನು ಒಂದ್ ಸ್ವಲ್ಪ ಸುಮ್ಮನೆ ಕುಕ್ಕಮಕ್ಕಾಗಲ್ಲ. ಏನಾಗೈತ ಕಿವಿಡ್ದಿಮ್ಮಿಗೆ ಹಂಗರಿಸ್ಕೆಂತೈತಿ? ಹೋದೆ ಲಕ್ಷ್ಮಿ, ಬಾ ಜಲ್ದು. ಅಯ್ಯೋ ಲೇ ಭಾಗ್ಯಮ್ಮ, ಏನಾಗೈತೆ ಆ ತಿಮ್ಮಜ್ಜಿಗೆ? ಅದ್ಯಾಕೆ ಹಂಗರಿಸ್ಕೊಂತ ಇದ್ದಾಳೆ? ಲಸ್ಮಕ್ಕ ಲಸ್ಮಕ್ಕ ಅಂತನ ಏನು ಅಂತ ಕೇಳಕ್ ಬೇಡ್ದ? ಸುಮ್ನೆ ಕುಂತಿದ್ದೀರಲ್ಲ ಓಸಾರನು. ಹಾ, ಅದ್ಯಾಕೆ ಹಂಗರಿಸ್ಕೊಂತೈತೆ ಲಸ್ಮಕ್ಕ ಲಸ್ಮಕ್ಕ ಅಂತಾನ? ಅದೇನು ಅಂತ ಕೇಳಕ್ಕಾಗಲ್ಲ. ಏ ನಾನ್ ಬಾತ್ರೂಮಿಂದ ಓಡಲ್ಲೇ ಬಂದೆ, ಏನಾತಪ್ಪ ಈ ಕಿವಿಡಜ್ಜಿಗೆ ಅಂತಾನ. ಅಯ್ಯೋ ಆ ಕಿವಿಡಜ್ಜಿಗೆ ಏನು ಆಗಿಲ್ಲ, ಬಾತ್ರೂಮ್ಗೆ ಹೋಗಕ್ಕೆ ಅರ್ಜೆಂಟ್ ಆಗೈತಂತೆ, ಅದಕ್ಕೆ ಲಸ್ಮಕ್ ಹೋಗ್ಯವಳೆ ಒಂದ್ ಸ್ವಲ್ಪ ತುಬ್ಬರ ತಕ ಕಾಯಿ ಅಂತ ಹೇಳಿರೆ, ಆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಬಾತ್ರೂಮ್ ಎಲ್ಲೈತಿ ಅಂತಾನ, ಲಸ್ಮಕ್ ಹೋಗಾದ್ರೆ ಚೆನ್ನಾಗಿ ಗೊತ್ತಿರುತ್ತೆ ಅಂತಾನ ಅರಿಸ್ಕೆಂತ ಐತದು. ಹಾ ನಾವ್ ಹೇಳಿರೋನು ಅದಕ್ಕೆ ಕಿವಿ ಕೇಳಿಸ್ಬೇಕಲ್ಲ. ಹಾ ಅದಕ್ಕೆ ನಿನ್ನ ಅರಿಸ್ಕೆಂತ ಐತಿ, ನೀನಾದ್ರೆ ನೋಡಿರ್ತೀಯ ಕರ್ಕೊಂಡು ಹೋಗ್ತೀಯ ಅಂತ. ಕರ್ಕೊಂಡು ಹೋಗು, ಬಾತ್ರೂಮ್ಗೆ ಹೋಗ್ಬೇಕಂತೆ ಅರ್ಜೆಂಟ್ ಅಂತೆ. ಆಮೇಲೆ ಇಲ್ಲೇ ಮಾಡ್ಗಿರ್ಕೊಂಡದು ಈ ಕಿವಿಡಜ್ಜಿ. ಹೋಗ್ ಕರ್ಕೊಂಡು ಹೋಗು. ಅಷ್ಟೇನಾ? ನಾನು ಏನಾತಪ್ಪ ಅಂತೇಳಿ ಗಾಬರಿಯಿಂದ ಓಡ್ ಬಂದ್ನಲ್ಲಿ ನಾನು ಬಾತ್ರೂಮಿಂದನ. ಅಯ್ಯಯ್ಯಪ್ಪ, ಕಳ್ಸಿತ್ಲಾಗೆ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ, ಹೋಗ್ಲಿ. ಎಲ್ಗ್ ಹೋಗಿದ್ದೆ ಲಸ್ಮಕ್ಕ ನೀನ್ ಈಟತ್ತೂನು? ಹಾ ನನಗೆ ಅವಸರ ಆಗೈತಿ, ಜಲ್ದು ಆ ಬಾತ್ರೂಮ್ ಎಲ್ಲೈತಿ ಅಂತ ತೋರ್ಸು, ಹೋಗ್ಬೇಕು ನಾನು. ಹಾ ಅಗೋ ನೋಡು, ಅಲ್ಲೈತ್ ನೋಡು ಬಾಗ್ಲು, ಅದೇನೆ ಹೋಗು ಅದ್ರೊಳಕ್ಕೆ. ಓ ಅದೇನಾ? ಹ್ಮ್ ಸರಿ ಬಿಡು, ಹೋಗ್ತೀನಿ. ಹ್ಮ್ ನನ್ಗೆ ಅರ್ಜೆಂಟ್ ಆಗೈತಿ. ಅಲ್ಲ ಭಾಗ್ಯಮ್ಮನ್ ಕೇಳಿರೆ ಲಸ್ಮಕ್ಕ ಎಲ್ಗೋಗಿ ಹೇಳಿ ಅಂತಾನ. ಹಾ ಹೇಳೋದೇ ಬೇಡ್ರಿ. ಹೋಗ್ ಹೋಗು, ಅರ್ಜೆಂಟ್ ಅಂತೀಯ, ಮಾತಾಡ್ಬೇಡ, ಹೋಗು ಜಲ್ದು. ಎಲ್ಲ ಬತ್ತವೇನೆ ಲಸ್ಮಕ್ಕ, ತೊಳ್ಕಮ್ಮ ಗಿಳ್ಕಮ್ಮಕ್ಕೆಲ್ಲ ಐದಾವ್ ತಾನೆ? ಹ್ಞೂ ಐದಾವ್ ಕಣ್ಗುಂಡಕಯ್ಯೋ. ಮತ್ತೆ ಅಲ್ಲ ಹಿಂಗೆ ಲಾಡ್ಜ್ ಮಾಡಿರೋರು ನೀರು ಪರ್ ಬರ್ದಂಗ್ ಮಾಡ್ತಾರೆ ಬಾತ್ರೂಮ್ನಾಗೆ, ಇದ್ದೇ ಇರ್ತವೆ. ಹಾ ಇನ್ನ ನಮ್ಮ ಮನೆಗೊಳಗೆ ಒಂದ್ ದಿವಸ ನೀರ್ ಬಂದ್ರು ಒಂದ್ ದಿವಸ ನೀರ್ ಬರಲ್ಲ. ಹಾ ಕರೆಂಟ್ ಇದ್ರೆ ಬತ್ತವೆ, ಇಲ್ದಿದ್ರೆ ಇಲ್ಲ. ಇಲ್ಲ ಹಂಗಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರ್ ಯಾವಾಗ್ಲೂ ಬತ್ತಲೇ ಇರ್ತವೆ. ಅಲ್ಲಲ್ಲ ಎಂತ ಸೆನಕೈತೆ ಮಾರಯ್ಯ, ಒಂದೀಟು ಎಲ್ಲೂನು ಕೊಳೆನೇ ಕಾಣಲ್ಲ ಹಂಗೇನೆ, ಹಂಗ್ ಉಜ್ಜಿ ತೊಳೆದೇವ್ರಿ. ಅಲ್ಲಪ್ಪ ಇಲ್ಲಿ ಕುಕ್ಕಮದು ನೀರ್ ಕಡಿಕೆ, ಆ ಇಲ್ಲೆಲ್ಲೂ ಇಲ್ವೇ ಇಲ್ಲಲ್ಲಪ್ಪ ನಮ್ಮ ಮನೆಗೊಳಗಿದ್ದಂಗೆ ಬಾತ್ರೂಮು. ಅಯ್ಯೋ ಇದೇನಪ್ಪ ಇದು, ಇಲ್ಲೆಲ್ಲನ ಐತಾ? ಆ ಅಯ್ಯೋ ಲಸ್ಮಕ್ಕ ಇಲ್ಲಿ ಇಲ್ಲೇ ಹೋಗು ಅಂತ ಹೇಳಿಳು, ಇಲ್ಲಿ ನೋಡಿರಿ ಯಾತು ಕಾಣಿಸ್ತಾನೆ ಇಲ್ವಲ್ಲಪ್ಪ. ಇದೇನಿದು ಮ್ಯಾಲ್ನಲ್ಲಿ ಹಾಕ್ಯವ್ರೆ? ಅಲ್ಲ ಮ್ಯಾಲ್ನಲ್ಲಿ ಹಾಕಿರೆ ಹೆಂಗಪ್ಪ ತೊಳ್ಕೊಂಬದು? ಆ ತಾವಾಗತ್ತ ನನ್ಗೆ ಈಗಲೇ ಅರ್ಜೆಂಟ್ ಆಗೈತಿ. ಇದ್ ನೋಡಿರಿ ಎಲ್ ಕುಕ್ಕಮದು ಅಂತಾನು ಗೊತ್ತಾಗ್ತಿಲ್ಲ. ಲಸ್ಮಕ್ ನೋಡಿರಿ ಇದೇ ಬಾತ್ರೂಮ್ ಹೋಗು ಅಂತಂದ್ಲು. ಹ್ಮ್ ಇಲ್ಲಿ ಅತ್ಯಾತು ಕಾಣ್ತಾ ಇಲ್ಲಲ್ಲಪ್ಪ. ಇದೇನಿದು ಚೇರ್ ಇದ್ದಂಗೈತೆ ಕುಕ್ಕಮದು? ಹಾ ಹ್ಮ್ ಅಚ್ಚಿ ಥೂ, ಗಬ್ಬು ವಾಸನೆ ಇದೇನಪ್ಪ ಇದು? ನಾನ್ ಚೇರ್ ಅನ್ಕೊಂಡೆ, ಇದ್ಯಾತ ವಾಸನೆ ಬತ್ತೈತಿ. ಅಯ್ಯೋ ಈಗ ಏನ್ ಮಾಡೋದಪ್ಪ, ಬಕೆಟ್ ಐತಿ, ನೀರ್ ತಕೊಂಡು ಇಲ್ಲೆಲ್ಲ ನಾನು ಹೊರಕ್ ಹೋಗಂಗಿದ್ರೆ ಹೋಗ್ಬೋದಾಗಿತ್ತು, ಆದ್ರೆ ಇಲ್ಲೆಲ್ಲೂ ಹೋಗಕ್ ಜಾಗನೇ ಇಲ್ಲ. ನಮ್ಮ ಹಳ್ಳಿಗೊಳಗಾದ್ರೆ ಚೊಂಬಿಡ್ಕೊಂಡಿಲ್ಲ ನಾನು ತೋಟದ ಕಡೆಗೆ ಹೋಗೋಣ ಕುಕ್ಕೊಂಡ್ ಬರ್ಬೋದು. ಆದ್ರೆ ಇಲ್ಲಿ ಎಲ್ಲಾ ಬಿಲ್ಡಿಂಗು ಮನೆಗಳು ಅಂಗಡಿಗಳು ತುಂಬ್ಕೊಂಡಿದಾವೆ. ಈಗ ಏನಪ್ಪ ಮಾಡೋದು? ಈ ಲಸ್ಮಕ್ಕ ಎಲ್ಗೋದ್ಲು? ಲಸ್ಮಕ್ಕ ಎಲೇ ಲಸ್ಮಕ್ಕ ಬಾರೆ ಅಮಣಿ, ಇಲ್ಲಿ ಆತು ಇಲ್ವಲ್ಲೇ ಕುಕ್ಕಮ್ಮಕ್ಕೆ. ಅಯ್ಯೋ ನನಗ್ ನೋಡಿರ ಅರ್ಜೆಂಟು, ಬಾರಿ ಜಲ್ದು ಎತ್ತ ಹಾಳಾಗೋದೆ ಲಕ್ಷ್ಮಿ ಬಾರೆ.
ಅಯ್ಯಯ್ಯಯ್ಯೋ, ಈ ಕಿವಿಡ್ದಿಮ್ಮಿಗೆ ಏನಾತಿ ಲಸ್ಮಕ್ಕ ಹಂಗರಿಸ್ಕೊಂತ ಇದ್ದಾಳೆ ಲಸ್ಮಕ್ಕ ಲಸ್ಮಕ್ಕ ಅಂತನ. ಹೋಗ್ ನೋಡಗೆ ಏನ್ ಅಡ್ವರ್ಟ್ ಮಾಡ್ಕೊಂಡವಳೆ ಬಾತ್ರೂಮ್ನಾಗೆ. ಹಾ, ಅಲ್ಲೇನೋ ಜಾರ್ಗಿರ್ ಬಿದ್ಲ ಏನ? ಅಯ್ಯ, ಅತ್ತೆ ಮತ್ತೆ ಈ ಕಿವಿಡಜ್ಜಿನ ಕರ್ಕೊಂಬರೋದು ಬೇಡ ಅಂತ ಹೇಳಿದ್ದು. ಹಾ, ಈ ಗುಂಡಜ್ಜಿನೇ ಬರ್ಲಿ ಬಿಡೆ ಅಂತ ಹೇಳ್ತು. ಹಾ, ಅಯ್ಯೋ ನಾನೇನು ಬಾ ಅಂತ ಹೇಳಿಲ್ಲ, ಅವಳೆ ನಾನು ಬತ್ತೀನಿ ಅಂತಾನೆ ಬಂದ್ಲಪ್ಪ. ಇನ್ನೇನ್ ನೋಡು, ನಾನು ಬತ್ತೀನಿ ಅನ್ಬೇಕಾರೆ ಬ್ಯಾಡ ಅಂತಂದ್ರೆ ನಾವೇನೇನು ಓದ್ಕೊಂಡು ಕರ್ಕೊಂಡು ಹೋಗಲ್ಲ, ಫ್ರೀಯಾಗೈತೆ ಬಸ್ಸು, ಆಧಾರ್ ಕಾರ್ಡ್ ತಗೊಂಡ್ ಬತ್ತಾಳೆ ಬಾರಮ್ಮ ಅಂತ ಹೇಳಿನಮ್ಮ. ಅವಳು ಬಂದು ಹಿಂಗ್ ತಲೆ ತಿಂತಾಳಂತ ನನ್ಗೇನೇ ಗೊತ್ತಿತ್ತು ಭಾಗ್ಯಮ್ಮ. ಲಸ್ಮಕ್ಕ ಹೋಗ್ ನೋಡಗೆ ಆಕಿ ಹುಡ್ದಿಮ್ಮೆ ಆ ಬಾತ್ರೂಮ್ನಾಗ ಅದೇನ್ ಮಾಡ್ಕೊಂಡೈತಿ ಅಂತಾನ. ಓಡೋಗ್ ಓಡೋಗು. ಹಾ, ಅಯ್ಯಯ್ಯೋ ಏನತ್ತಪ್ಪ ಈ ಕಿವಿಡ್ದಿಮ್ಮಿಗೆ. ತಿಮ್ಮಜ್ಜಿ, ಏಯ್ ಎಲೆ ಲಸ್ಮಕ್ಕ, ಬಾತ್ರೂಮ್ ಇದೆ ಅಂತ ಕೊಳಿಸ್ತಲ್ಲಿ ಎಲ್ಲೇ ಇಲ್ಲಿ ಕುಕ್ಕಮದು, ಎಲ್ಲೇ ನೀರ್ ಕಡಿಕ್ ಹೋಗೋದಿಲ್ಲಿ, ಜಾಗನೇ ಇಲ್ವಲ್ಲಿ. ಇದು ಯಾತ ಚೇರು ಅಂತಂದ್ ಹಾಕ್ಯವ್ರೆ. ಹಾ, ಮ್ಯಾಲ್ ಬೇರೆ ನಲ್ಲಿ ಹಾಕ್ಯವ್ರೆ. ಹಾ, ಎಲ್ಲೇ ಕುಕ್ಕಮದಿಲ್ಲಿ? ಏ ತಿಮ್ಮಜ್ಜಿ, ಇದೇನಂತಾರೆ ಇದು? ಚೇರ್ ಅಲ್ಲ ಇದು, ಇದ್ರ ಮ್ಯಾಕೆ ಕುಕ್ಕಮದು. ಬಾ ಇಲ್ಲಿ, ಬಾ ಕುಕ್ಕ ಬಾ, ಇದ್ರ ಮ್ಯಾಕೆ ಕುಕ್ಕಮದು. ಇದು ಚೇರ್ ಅಲ್ಲ, ಇದ್ರಾಗೆ ಮತ್ತೀಗ ನೀರ್ ಕಡಿಕ್ ಹೋಗೋದು. ಏ ತಿಮ್ಮಜ್ಜಿ, ಇದೇನೆ ನೀರ್ ಕಡಿಕ್ ಹೋಗೋದು? ಹ್ಞೂ, ಇದು ಚೇರ್ ಅಲ್ಲ. ಚೇರ್ ಮ್ಯಾಕೆ ಹೆಂಗ್ ಕುಕ್ಕಂತೀಯ ಹಂಗೆ ಕುಕ್ಕಬೇಕು ಇದ್ರಾಗೆ. ಆಮೇಲೆ ಕಾಲೆರಡು ಮ್ಯಾಕೆ ಎತ್ಕೊಂಡ್ ಕುಕ್ಕಂಡಿಯ ಡಬಾಕೆ ಬೀಳ್ತೀಯ ಆಮೇಲೆ. ಇದ್ರಾಗ ನೀರ್ ಕಡಿಕ್ ಹೋಗೋದು. ಅಯ್ಯಯ್ಯೋ, ನಾನು ಇದನ್ನ ಕುಕ್ಕಮ್ಮ ಚೇರ್ ಹಾಕಿವ್ರೆ ಬಾತ್ರೂಮ್ನಾಗೆ ಅಂದ್ಕೊಂಡಿದ್ನಲ್ಲ ಲಸ್ಮಕ್ಕ. ಆ, ಇದ್ರಾಗ ಹೆಂಗೆ ಹೋಗೋದು? ಆ, ಅಯ್ಯಯ್ಯೋ, ನನ್ಗೆ ಇದ್ರ ಮ್ಯಾಕ್ ಕುಕ್ಕಮ್ಮಕ್ ಸರ್ ಬರಲ್ಲ ಕಣೆ ಲಸ್ಮಕ್ಕ. ಎಲ್ಲ ನಾನ ಹೊರಕ್ ಹೋಗ ನಡಿಯ ಬಕೆಟ್ನಾಗ ನೀರ್ ತಕೊಂಡು ಜಾಗಿದ್ರೆ. ಹ್ಞೂ, ಹೋಗು ಹೋಗು. ಇಲ್ಲಿ ಎಲ್ ಜಾಗ ಐತಿ ಹೇಳು. ಏನೋ ಇದೇನೇ ಹಳ್ಳಿ ಮಾಡ್ಕೊಂಡೆ, ಮೈಸೂರು ಇದು ದೊಡ್ಡ ಟೌನು, ಎಲ್ಗೂ ಹೋಗಕ್ಕಾಗಲ್ಲ, ಇದ್ರಾಗೆ ಹೋಗ್ಬೇಕು. ಸುಮ್ಮನೆ ಹೋಗು ಕುಕ್ಕಂಡು. ಲಸ್ಮಕ್ಕ, ಇಂಥದ್ರಕ್ ನಾನು ಎಂದೂ ಹೋಗಿಲ್ ಕಣೆ, ಇಂಥದ್ರಕ್ ಕುಕ್ಕಮ್ಮಕ್ ಸರ್ ಬರಲ್ಲ ನನಗೆ. ಹ್ಮ್, ಸರ್ ಬರ್ಲಿಲ್ಲ ಅಂತಂದ್ರೆ ಇದೇ ಇರೋದು, ಇನ್ಯಾವ್ದು ಇಲ್ಲ. ಇಲ್ಲೆಲ್ಲನ ಎಲ್ಲ ರೂಮ್ನಾಗುನು ಇಂಥವೇ ಇರೋದು. ಸುಮ್ಮನ ಕುಕ್ಕ, ಅದೆಲ್ಲ ಬರುತ್ತೆ ಅರ್ಜೆಂಟ್ ಆಗಿದ್ರೆ. ಹಿಂಗೆ ಹೊರ್ಗಡೆಗೆ ಹೋಗಕ್ಕೂ ಜಾಗಿರಲ್ಲ ಅಂತ ಹೇಳಿದ್ರೆ ನಾನು ಬತ್ತಾನೆ ಇರ್ಲಿಲ್ವಲ್ಲೇ ನಿಮ್ ಜೊತೆಗೆ. ಆ ಬಂದಿ ಅಂತ ಕೆಲಸ ಆತು ನೋಡು. ಇದ್ರ ಕುಕ್ಕಮ್ಮಕ್ ಸರ್ ಬರಲ್ಲ, ಇದ್ರಾಗೆ ಕುಕ್ಕ ಅಂತ ಹೇಳ್ತೀಯ ನೀನು. ಹಾ, ಅಯ್ಯಪ್ಪ, ಇದೇನಿದು ಹಿಂಗೆ ಡರ್ರಮ್ಮಂಗ್ ಬಿಡ್ತೈತಿ ತಿಮ್ಮಜ್ಜಿ. ಏ ತಿಮ್ಮಜ್ಜಿ, ಸುಮ್ಮನ ಕುಕ್ಕಣ್ ಮಾಡು. ಹಾ, ಗಬ್ಬು ವಾಸನೆ ಬೇರೆ, ನಾನು ಹೋಗ್ತೀನಿ, ಇಲ್ಲಿ ಇರಕ್ಕಾಗ್ತಿಲ್ಲ ನನ್ನ ಕೈಯಾಗೆ. ಅಯ್ಯೋ ದೇವ್ರೇ, ನಾನೇನಾದ್ರೂ ಇಲ್ಲೇ ಇದ್ರೆ ಸತ್ಯ ಹೋಗ್ತೀನಿ ಅನ್ಸುತ್ತೆ ಈ ಕಿವುಡ್ ಮುಚ್ಚಿ ಊಸ್ ಕುಡ್ದು. ಯಪ್ಪ, ಮೊದ್ಲು ಇಲ್ಲಿಂದ ಎಸ್ಕೇಪ್ ಆಗ್ಬೇಕು. ಹಸಿ she she ಸಿಕ್ ಸಿಕ್ಕಿದ್ದೆಲ್ಲ ತಿಂದೇವಳೆ. ಆ ಡರ್ರೋ ಬರ್ರೋ ಅಂತ ಊಸ್ ಬಿಡ್ತೈತಿ. ಸುಮ್ಮನೆ ಕುಕ್ಕೊಂಡು ಬಾತ್ರೂಮ್ ಹೋಗೋದ್ ಬಿಟ್ಟು ನನ್ ಕರಿತಾ ಇದ್ದಾಳೆ. ಹಾ, ಅಯ್ಯೋ, ಇದ್ರಕ್ಕೆ ಕುಕ್ಕಬೇಕಂತೆ. ಅಯ್ಯಯ್ಯೋ, ಇದ್ರಕ್ಕೆ ಹೆಂಗಪ್ಪ ಕುಕ್ಕಮದು? ಇದ್ರ ಕುಕ್ಕಂಡ್ರೆ ನೀರ್ ಕಡೆಗೆ ಹೋಗಕ್ಕೆ ಸರ್ ಬರಲ್ಲ. ತ್ವಾ, ಇಂಥವೆಲ್ಲೆಲ್ಲೂ ನೋಡಿರಲಿಲ್ಲಪ್ಪ ನಾನು. ಹ್ಮ್.